ಏ ನಾವು ಗಾಡಿ ಕಾಯ್ಬೇಕಲ್ಲ ಅಲ್ಲಿ.
ಅವ್ರು ಅವ್ರು ಬರ್ಬೇಕಲ್ಲ ಎಲ್ಲ.
ಫುಲ್ ಬೇಲ್ ಹಾಕತ್ತಾರ ಅವ್ರು. ಗೈಸ್, ಗಾಂಡು ನಶೀಬ ಇಳಿಸ್ಬೇಕಂತ ಟ್ರೈ ಮಾಡಾಕತ್ತಾರ, ಬಟ್ ಇಳ್ಯಾಕತ್ತಿಲ್ಲ ಅವ. ನೋಡ್ರಿ ಇಲ್ಲಿ ಹೆಂಗ್ ಕರ್ಯಾತಾರ.
ನಮ್ನ ಹುಡುಕಾಡತ್ತಾರ, ನಾವು ತಪ್ಸ್ಕೊಂಡ್ ಇಲ್ಲಿ ಬಂದೀವು.
ಏನೇನಾದ್ರ ಜೈಲಿಗೆ ಹಾಕ್ಬೇಕು ಅವ್ರನ್ನ.
ರೂಲ್ಸ್ ಪ್ರಕಾರ ಜೈಲಿಗೆ ಹಾಕ್ರಿ.
ದಂಡ ವಿತ್ ಆರ್ ತಿಂಗಳ ಜೈಲ್ ಹತನ ಆತಾರ್ರಿ.
ಅಂಕಲ್ ಅವ್ನ ಒಂದ್ ಕೈ ತಗೋತಾರ, ಮೂರು ಜನ ನೋಡತ್ತಾರ ಅವ್ರು ನಮ್ನ.
ದೂದ್ ಸಾಗರ್ ಹೋಗೋ ಸಲುವಾಗಿ ಈಗ ಬಂದ ಟಿ ಟಿ ನಿಂದ್ರಿಸಿದ್ರಿ. ಇಲ್ಲಿ ರೈಲ್ವೆ ಸ್ಟೇಷನ್ ಇದೆ, ಸೊ ಇದ್ರ ಸಂಬಂಧ ಇಲ್ಲಿ ಎಲ್ಲಾರು ಬಂದಿದ್ದೀವಿ. ಅಣ್ಣ ಹೋಗಿ ಬರ್ತಾನೆ, ಇಲ್ಲೇ ಇರ್ತೀರಿ?
ಬಾಯ್.
ಬಾಯ್ ಬಾಯ್. ಬರ್ತಿರ್ಬೇಕಲ್ಲ ಅಣ್ಣ ನೀವು?
ಏ ನಾವು ಗಾಡಿ ಕಾಯ್ಬೇಕಲ್ಲ ಅಲ್ಲಿ.
ಇಲ್ಲೇ ನಿಂತ ಏನು ಇವರೆಲ್ಲ ಬರ್ತಾನ, ಹೋಗಿ ಬರ್ಬೇಕ್ರಿ. ಎಲ್ಲರೂ ರೆಡಿ ಆಗ್ಯಾರ, ಯಾಕಂದ್ರೆ ಅರ್ಜೆಂಟ್ ಭಾಳ ಐತ್ರಿ ಗೈಸ್. ಅಲ್ಲಿ ಟ್ರೈನ್ ಬಂದಿತ್ತೈತಿ. ಸೊ ನಾ ಜೀವನದಾಗ ಫಸ್ಟ್ ಟೈಮ್ ರೈಲ್ವೆ ಹೋಗೋದು ಇವತ್ತನ ಗೈಸ್. ನಾವು ಹೋಗೋ ಚಿಂತೆ ಆಗದೀವಿ, ಅಣ್ಣ ಉಂಡೆ ತಿನ್ನೋ ಚಿಂತೆ ಆಗದ ನೋಡ್ರಿ
ಏ ಗಾಯ್ಸ್,
ಗೈಸ್. ಫಸ್ಟ್ ಟೈಮ್ ರೈಲ್ವೆದಾಗ ಹೋಗಾಕ ಫುಲ್ ಎಕ್ಸೈಟ್ಮೆಂಟ್ ಒಳಗದನಿ. ಫಸ್ಟ್ ಟೈಮ್ ಅಣ್ಣ ಇದು
ನಡಿ ನಡಿ.
ಬಂದ್ ನಿಂತತ್ರಿ ರೈಲ್ವೆ ಆಲ್ರೆಡಿ.
ಅವ್ರು ಬರ್ಬೇಕಲ್ಲ ಎಲ್ಲ.
ಫುಲ್ ಬೇಲ್ ಹಾಕತ್ತಾರ ಅವ್ರು. ಫಸ್ಟ್ ಟೈಮ್ ನಮ್ದು ಇದು ಎಕ್ಸ್ಪೀರಿಯನ್ಸ್. ಎಲ್ಲಾರು ದೂದ್ ಸಾಗರ್ ಹೋಗೋ ಸಲುವಾಗಿ ಎಕ್ಸೈಟ್ಮೆಂಟ್ ಒಳಗದಾರಿ ಗೈಸ್.
सागर दूध सागर ये जाएगा, हाँ चलो।
ದೂದ್ ಸಾಗರ್ ನೋಡೋ ಸಲುವಾಗಿ ಹೇಳಿ ಹರಸಾಹಸ ಪಡಾತೀವಿ, ಬಟ್ ದೂದ್ ಸಾಗರ್ ನೋಡಕ್ ಆಗವತ್ತ. ಒಬ್ಬೊಬ್ರು ಎಷ್ಟು ಈಸಿಯಿಂದ ಹೋಗಿ ಬಂದಾರ ಗೊತ್ತಿರಿ ದೂದ್ ಸಾಗರ್ಕ. ಗಾಂಡು ನಶೀಬ ಇಳಿಸ್ಬೇಕಂತ ಟ್ರೈ ಮಾಡಾಕತ್ತಾರ, ಬಟ್ ಇಳ್ಯಾಕತ್ತಿಲ್ಲ ಅವ. ನೋಡ್ರಿ ಇಲ್ಲಿ ಹೆಂಗ್ ಕರ್ಯಾತಾರ. ನಮ್ಮ ಹಣೆ ಬರ್ದ ದೂದ್ ಸಾಗರ ಬರ್ದಿಲ್ಲ ಅನ್ಸಾಕತೈತಿ ನನಗ.
ಬರ್ದಿಲ್ಲ, ಅದಕ್ಕೆ ವಾಪಸ್ ಹೋಗೋಣ ಅಂತಾನೆ ಗಾಯ್ಸ್, ಯಾರು ಬರೋದಿಲ್ಲ.
ಮತ್ ಇವರೆಲ್ಲ ಯಾಕೆ ಹತ್ಯಾರು ಮರ?
ಏ ಫ್ರಂಟ್ ಬ್ಯಾಡ ಬೇಡ, ಹಿಂದೆ ಹೋಗಿ ನೋಡ್ರಿ.
ಕಂಪ್ಲೀಟ್ಲಿ ಇದು ದೊಡ್ಡ ಲಪಡಾನ ಐತ್ರಿ ಇದು ದೂದ್ ಸಾಗರ್ ಅನ್ನೋದು ಏನೈತಿ ನೋಡ್ರಿ. ಇಲ್ಲಿ ಎಷ್ಟು ಜನ ಅದಾರ, ಎಲ್ಲರಿಗೂ ಒಂದಿಷ್ಟು ಅವಕಾಶ ಮಾಡಿ ಕೊಡಾತಿಲ್ಲ ಏನಿಲ್ಲ. ನಾನ್ ನೋಡ್ರಿ ಹೆಂಗಾಗೇನಿ, ಆಪರೇಷನ್ ಮಾಡಕ್ ಹೋಗ್ತಿರ್ತಾರ ನಂಗೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಕೊನೆಯ ದಾರಿ ಸಾವು ಒಂದೇ ಗೈಸ್. ಬಿಡಾಕತ್ತಿಲ್ರಿ ಇವ್ರು, ಲಪಡ ಲಪಡ ತೆಗಿಯಾತಾರ ಗೈಸ್. ಇವರೆಲ್ಲ ಬಂದಿಟ್ಟು ಎಲ್ಲ ಬೇಯತಾರ, ಬಟ್ ನಮ್ಮವ್ರಿಗೆ ಬುದ್ಧಿನ ಇಲ್ಲ ನೋಡ್ರಿ. ನಾ ಅಲ್ಲೇ ನಿಂತಾರ. ಓ ಅಲ್ಲಿ ನೋಡಲ್ಲಿ ಬರ್ರಿ
ಬರ್ರಿ ಬರ್ರಿ.
ಅಲ್ಲಿ ನೋಡು ಅಣ್ಣ, ಹತ್ತಾಕತ್ರ ಅವ್ರ.
ಏ ಅವ್ರು ವರ್ಕರ್ ಬಿಡಪ್ಪ.
ಓ ಪ್ಯಾಕೇಜ್ ಜಾನ್ ಎಲ್ಲ ಆಗೇನ್ ಕರೆ, ನಾನು ಟ್ರೈನ್ ಜಿಗದ ಹತ್ಬೇಕಂತೇಳಿ ಇಲ್ಲಿ ಒಬ್ಬ ಅದ ನೋಡ್ರಿ, ಅವ್ ಕಾಕಾ ಬಿಳಿ ಅಂಗಿ ಹಾಕೊಂಡ. ನಾ ಅವ ಕಡೆ ಕಣ್ಣು ಒಣಂಗಿಲ್ಲ, ಬಟ್ ಇವ ರೀ ನಾನಿಂದ ಇವ ರೀ. ದೂದ್ ಸಾಗರ್ಕ್ ಬಂದ ಮ್ಯಾಗ ನನಗೊಬ್ರು ಹಿಂಗೆ ಹೇಳಿದ್ರಿ, ಹಿಂಗೆ ಗೂಡ್ಸ್ ಗಾಡಿ ಇರ್ತಾವ, ಗೂಡ್ಸ್ ಗಾಡಿ ಒಳಗೆ ಐತ್ ಹೋಗ್ಬಿಡ್ರಿ ಅಂತೇಳಿ. ಬಟ್ ಇಲ್ಲಿ ಗೂಡ್ಸ್ ಗಾಡಿ ಒಳಗೆ ಐತಿ ಹೋಗಕ್ ಹೋದ್ರ ಚಂಡಿ ಕೊಟ್ಟು ಇಳಿಸ್ಲಾಕತ್ತಾರ್ರಿ ಅವ್ರು ತಳಗ ನಮ್ಮನ್ನ.
ಗೈಸ್, ಅವರೆಲ್ಲ ಸೇರಿ ನಾನು ಬೇಯಾಕೆ ಬರ್ತಾರೆ, ಬಟ್ ಏನು ಬೇದ್ರು ನಾ ಏನೋ ರಿಯಾಕ್ಟ್ ಮಾಡಲ್ಲ. ಯಾಕಂದ್ರೆ ನನಗೆ ಕನ್ನಡ ಬಿಟ್ಟು ಏನು ಭಾಷೆನ ಬರಲ್ಲಲ್ರಿ. ಇಂಗ್ಲೀಷ್ ಅರ್ಧಂಬರ್ಧ, ಇಂಗ್ಲೀಷ್ ಅಂತೂ ಅರ್ಧಂಬರ್ಧ ಬರ್ತೈತೆ. ಏನು ಹಿಂದಿ ಗಿಂದಿ ಕೇಳಕ್ಕೆ ಹೋಗ್ಬೇಡ್ರಿ, ಬರಂಗಿಲ್ಲ. ಬರೀ ಪಾನಿ ಬಾಟಲ್ they ಕಾಣ ಕಾಣಕ್ಕೆ ಇದು ಆಟ ರೀ. ಬಟ್ ಹಿಂಗೆ ಅದ್ರದ್ದೆಲ್ಲ ಶೂಟ್ ಅದು ಈ ಥರ ಕರ್ಸಿರ್ತಾರೆ, ಮಾಡಿರ್ತನ. ಬಟ್ ಇದುವರೆಗೂ ಒಮ್ಮೆ ರೈಲ್ವೆದಾಗ ಏರಿದ್ದಿಲ್ಲ ರೀ. ಈಗಾದ್ರೂ ಫಸ್ಟ್ ಟೈಮ್ ಏರಿದ್ನಿ, ಬಟ್ ಮುಂದೆ ಹೋಗೋದಾಗ್ಲಿಲ್ಲ ನನಗೆ.
ಹೋಗೋದಾಗಿಲ್ರಿ.
ಅವನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅನ್ನೋದಿತ್ತು, ನೋಡ್ಬೇಕು. ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅನ್ನೋದಿತ್ತು ರೀ, ಆಗಲಿಲ್ಲ. ಬಟ್ ನೋಡೋಣ್ರಿ, ಟ್ರೈ ಮಾಡೋಣ.
ಪ್ರೀತಿ ನನ್ನುಸಿರು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಸೊ ಯಾಕಪ್ಪ ಅಂದ್ರೆ ಟ್ರೈನ್ ಯಾರು ಪರ್ಮಿಷನ್ ಕೇಳಿ ಹಿಂದೆ ಹತ್ತಿ ಹತ್ತಿ ಕೇಳಕತ್ತಾರ. ಸೊ ಮುಚ್ಕೊಂಡ್ ನಾಯಿಗೈತೆ ನಡ್ಕೋತ ಹೊಂಟೇನ್ರಿ ಗೈಸ್. ನಾನು ಮುಂದೆ ಬಂದು ಕೇಳ್ರಿ, ಯಾಲ್ಲಿ ಹೊಂಟಿರತ್ ಕೇಳಿ, ವಾಶ್ರೂಮ್ ಬಂದೇನೆ ಅಂತ ಹೇಳಿನ್ರಿ ನಾ ಜಸ್ಟ್.
ಖತಮ್.
ಯಾಕ ನಮ್ಮನ್ನ ಹುಡ್ಕ್ಯಾಡತ್ತಾರ ಈಗ ಅವ್ರು.
ನಮ್ಮನ್ನ ಹುಡುಕಾಡತ್ತಾರ. ನಾವು ತಪ್ಸ್ಕೊಂಡ್ ಇಲ್ಲಿ ಬಂದಿವು. ಬಸ್ನಾಗ ಹತ್ತಿದವ್ರು ಯಾರಾದ್ ಕೇಳ್ರಿ ಬಂದು, ಟ್ರೈನಾಗ ಹತ್ತಿದವ್ರು ಯಾರಾದ್ ಕೇಳ್ರಿ.
ಅವ್ರ ಅಲ್ಲ ತೇಗ್ಸಿಂದ.
ನಾವು ನಮ್ಗೆ ಗೊತ್ತಿಲ್ರಿ ತಂದ್ ಬಂದ್ ಇಲ್ಲಿ ತಕೊಂದಿವು.
ಬಟ್ ಗೈಸ್, ದೇವರಾಣಿಗೂ ನಮ್ಮನ್ನ ಹುಡ್ಕ್ಯಾಡತ್ತಾರ ಅವ್ರ. ಸಿಕ್ಕರ ಮಾತ್ರ ಹೇಳಿ, ನಿಮಗೇನು ಮಾಡಂಗಿಲ್ಲ, ನಮ್ಮನ್ನ ಮಾತ್ರ ಬಡಿತಾರ.
ಒಂದು ಫೈನ್ ಹಾಕ್ತಾರು ನಲ್ವತ್ತು ಸಾವಿರ ಅದು, ಇಲ್ಲ ಜೈಲ್.
ಫೈನ್ ಅದು ಹಾಕಿರ ಕೊಡಾಕಂತ್ರ ರೊಕ್ಕ ಇಲ್ರಿ, ಯಾಕಂದ್ರೆ ಟ್ರಾವೆಲ್ ಮಾಡಿ ಇದ್ದಿದ್ ರೊಕ್ಕ ಅಂತ್ರ ಕಲೆಗ್ಯಾವ. ಸೊ ಇನ್ನೇನಾದ್ರ ಜೈಲಿಗೆ ಹಾಕ್ಬೇಕು ಅವ್ರನ್ನ.
ಪ್ರಕಾರ ಜೈಲಿಗೆ ಹಾಕಿರ ತಿಕ್ಕೋ, ನಾವ್ ಇರ್ತೀವಿ. ಎರಡು ದಿನ ಇಟ್ಕೋತಾರ ಇಟ್ಕೋತಾರ, ಆಮೇಲೆ ತಾವ ಬ್ಯಾಸತ್ ಬಿಡ್ತಾರ.
ಕಾಮ ಊಟ ರೀ ಹಾಕ್ತಾರ ಮೂರು ಹೊತ್ತು ಅಟ್ಟ. ಗೈಸ್, ಒಬ್ರಕಿತ ಒಬ್ರು ಐತ್ಲೆ ಮಕ್ಕ ಅಂಜಾರ್ ಮಾತ್ರ ಫುಲ್ ಅಂಜಾರ್ ಎಲ್ಲಾರು ನಮ್ಮ.
ಸಿಕ್ಕಾಪಟ್ಟೆ ಇದು ಮಾಡತ್ತಾರಪ್ಪ. ದುಸ್ಸಾಗರ ಹೊಂಟ್ರಿ. ಇದೇ ಟ್ರೈನ್ ಒಳಗೆ ಹತ್ತಿದವ್ರು ನೀನು ನೀವು ಅಲ್ಲೋ ಅಲ್ಲಿ ಅಂದ್ರು.
ನಾವು ಅಲ್ಲಿ ಎತ್ತ ನೀವನ ಅಲ್ಲ ತಂದಾನೆ. ಬಟ್ ಐತ್ಲೆ ಎಲ್ಲಾರು ಸಿ ಸಿ ಕ್ಯಾಮ್ರಾ ತೆಗಿಸಿ ಹಿಡ್ದತ್ತೇಳಿ ನಮ್ಮನ್ನ ದಂಡ ಹೆಂಗ್ ಕಟ್ತಾನೆ ಹೇಳು ಗೈಸ್. ದಂಡ ದಂಡ ಕಟ್ಟಾಕ ಮಾತ್ರ ಹೇಳ್ರಿ ಗೈಸ್, ಒಟ್ಟು ರೊಕ್ಕನೇ ಇಲ್ಲ ನನ್ನ ಕಡೆ. ದಂಡ ಕಟ್ಟಾಕ ರೊಕ್ಕ ಸರ್ ಸಾರಿ ಸರ್, ಹಂಗೆ ಹಿಂಗೆ ರಿಕ್ವೆಸ್ಟ್ ಮಾಡ್ಕೋದ್ರಿ, ಕೈ ಮುಗಿದ್ರಿ ಭಾಳ. ಲಾಸ್ಟಿನ ಕೊನೆಯದ ರೀ, ಸಾವು ಒಂದೇ ಎಲ್ಲಾರ ಜೈಲ್ ಒಂದೇ ರೀ ಗೈಸ್. ಅಂತ ಇಂಥ ಮಂದಿ ಸಣ್ಣ ಸಣ್ಣ ಹುಡುಗರು ಹೋಗಿ ಬಂದಾರ ರೀ ದೂದ್ ಸಾಗರ್ಕ. ನನ್ನ ಕೈಲಿ ದೂದ್ ಸಾಗರ್ಗೆ ಹೋಗಿ ಬರೋದಾಗತ್ತ, ನಾಚಿಕೆ ಬರ್ಬೇಕು ನನಗೆ ಅಣ್ಣ. ಇದಕ್ಕೆ ಇನ್ನೊಂದು ಹೇಳಿ, ಯಾರೇ ಹೋಗಿ ಬಂದವ್ರು ಎಕ್ಸ್ಪೀರಿಯನ್ಸ್ ಪರ್ಸನ್ ಬರ್ಬೇಕು ನಮ್ಮ ಜೊತೆ. ನಾವೇನು ಮಾಡತ್ತೀವಿ, ಬರೀ ಅವ್ರ ಇವ್ರು ವಿಡಿಯೋ ನೋಡ್ಕೊಂಡ ಹಂಗೆ ಹಿಂಗೆ ಹೊಂಟೀವಿ ರೀ ಗೈಸ್. ವಿಡಿಯೋ ನೋಡ್ಕೊಂಡ ಅದನ್ನ ಇದನ್ನ ನೋಡ್ಕೊಂಡ ಹೋಗಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ನಾನೇ ಇದಕ್ಕೆ ಉದಾಹರಣೆ. ನಾನು ವಿಡಿಯೋ ನೋಡ್ಕೊಂಡು ಬಂದವನನ್ರಿ, ನಾನು ನಿಮಗೆ ಉದಾಹರಣೆ. ದೂದ್ ಸಾಗರ್ಗೆ ಯಾಕೆ ಹೊಂಟಿ ಅಂತ ಕೇಳ್ಬಿಡ್ತಾರೆ ಅವ್ರು, ಹಸನ ಕೇಳ್ತಾರೆ, ಹಿಂಗೆ ಕೇಳ್ತಾರೆ. ಸೊ ಮಂದಿ ಮಾತೆಲ್ಲ ಕೇಳಕ್ಕೆ ಹೋಗ್ಬೇಡ್ರಿ. ಏನಂದ್ರೆ ಗೊತ್ತೇನ್ರಿ ಗೈಸ್, ಈಗ ಲಾಸ್ಟ್ ನಿಮಗ ದಂಡ ವಿತ್ ಆರು ತಿಂಗಳು ಜೈಲ್ ಹತ್ತನ ಆತಾರ್ರಿ. ದೂದ್ ಸಾಗರ್ ಕಲಾವಿಲ್ಲ, ನೀ ಎಲ್ಲಾರೇ ತಪ್ಸ್ಕೊಂಡು ಇಲ್ಲಿ ಹೋಗ್ಬೋದು, ಬಟ್ ಮುಂದೆ ನಮ್ಮ ಸ್ಟಾಪ್ ಇರ್ತೈತಿ, ಅಲ್ಲಿ ತಪ್ಸ್ಕೊಳಕ್ಕಾಗಲ್ಲ ಅಂತ ಹೇಳತ್ತಾರ.
ಹಂಗೆ ಹೇಳ್ತಾರಳು. ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿ ಬಂದಾರ, ವಾರ್ನಿಂಗ್ ಮಾಡಿಬಿಡ್ತಾರ. ಒಂದ್ ಒಂದು ಇಪ್ಪತ್ತ್ ಮೂವತ್ತು ಊಟ ಬಿಸಿ ತೆಗಿಸ್ತಾರು, ಕಳಿಸ್ಬಿಡ್ತಾರ.
ಅಕ್ಕ ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಹುಡುಗಿಯರಿಗೆ ಆದ್ರೆ ಎಷ್ಟು ಮಾಡ್ತಿರ್ಬೋದ್ರಿ, ಹುಡುಗರಿಗೆ ಆದ್ರೆ
ಹುಡುಗರಿಗೆ ಆದ್ರ ಒಂದ್ ಎರಡು ಬಡದ ಹಿಂತಿರುಗಿಸಿ.
ಇದು ನ್ಯಾಯನಾ ಗೈಸ್? ಇದ್ರೊಳಗೆ ಟ್ವಿಸ್ಟ್ ಏನ್ ಗೊತ್ತೇನ್ರಿ? ಪೊಲೀಸನ್ ಡ್ರಾಪ್ ಮಾಡಿದ್ರಲ್ಲ, ಅವ್ರ ಅದಾರಿ ಪೊಲೀಸರ, ಅವ್ರ ಅವ್ರಿಗೆ ಗೊತ್ತಾಗೈತಿ ಈಗ ನಾವು ದೂದ್ ಸಾಗರ ಹೊಂಟಿವಿ ಅಂತೇಳಿ.
ಹೌದ್ರಿ, ಕರೆಕ್ಟ್ ಬಾಯ್.
ಇವ್ರು ಯಾವ್ದೋ ಪಾಂಡಿಚೇರಿಗೋ ಅಫ್ಘಾನಿಸ್ತಾನಕ್ಕೋ ಟಿಕೆಟ್ ತಗೊಂಡಾರಿ ಅವ್ರು.
ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಟ್ರೈನ್ ಬರ್ತೈತೆ ಅಂದಾರ, ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಆಯ್ತು ಈಗ ಬಂದ ಟ್ರೈನ್.
ಹೇಳ್ರಿ ಅಣ್ಣ ದೂರ ಸರ್ ನೋಡ್ ಹೇಳ್ರಿ.
ಹೇಳ್ರಿ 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 ಗೈಸ್, ದೋಸ್ತ ದೋಸ್ತ ಇನ್ಸ್ಟಾ ಪೋಸ್ಟ್ ಹಾಕೇನಿ, ಇವ್ರ ಮನ್ಯಾನವ್ರ ಫೋನ್ ಹಚ್ಚತ್ತಾರ್ರಿ, ಇವ್ರ ಮ್ಯಾನೇಜರ್ ಫೋನ್ ಹಚ್ಚತ್ತಾರ್ರಿ.
ಇವ್ರ ಮ್ಯಾನೇಜರ್ ಫೋನ್ ಮಾಡ್ಯಾನ.
ನಿಮಗೆ ರಜೆ ಮ್ಯಾಗ ಅದಾರ ಅಂದ್ರ
ನನ್ನ ಕೆಲಸ ಅಂತೂ ಬಿಡಿಸೋದು ಪಕ್ಕ ನೀ ಗೊತ್ತಾತ.
ಊರೇ ಹೆತ್ತ ಮಗ ನಿಂದು ಎಂತ ತ್ಯಾಗ.
ಏನ
ಅಲ್ಲೊಂದು ರಾಜರ ಬೀದಿದೆ, ನೀನು ಅಲ್ಲಿಂದ ತೇರಲ್ಲಿ ಏರಿ ಬಂದೆ. ಇಲ್ಲೊಂದು ಹೃದಯ ಕೋಟೆ ಇದೆ, ಇಲ್ಲಿ ಎಂತೆಂತ ಕನಸು ಕಾವಲಿದೆ. ಎಲ್ಲ ಕಾವಲು ದಾಟಿದ ಚೋರಿಯು ನೀನೇನಾ?
ಟ್ರೈನ್ ಒಳಗ ನಾವು ಅಷ್ಟೇ ಇಳ್ದವ್ರೀಗ, ಆ ಜಡ್ಜ್ ಫ್ಯಾಮಿಲಿ ಬಿಟ್ರ ನಾವು ಇಳ್ದವ್ರೀಗ. ಹೆಂಗತಿ?
ತಿಸ್ಕೋತೀವಿ ಅನ್ಸುತ್ತೆ ನಾವು.
ಹಾ
ಪಕ್ಕ ನಮ್ಮನ್ನ ಒಂದ್ ಕೈ ತಗೋತಾರ, ಮೂರು ಜನ ನೋಡತ್ತಾರ ಅವ್ರು ನಮ್ನ.
ಏ ನೋಡ್ಲ್ಯಾ, ಇಲ್ಲಿ ನಾವು ಆಟೋ ಇದೀವನ, ಹ್ಞೂ ತಲೆ ಕೆಟ್ಟ ನಾವು ಬಡ್ಬಿಟ್ಟು
ಏ ನಮ್ಮನ್ನ ಬಿಡವಾರ ಮೂರ್ನಾಲ್ಕು ಜನ ಅವ್ರು ನಮ್ಮನ್ನ ಒಟ್ಟು ದಿಟ್ಟಿಸ್ ನೋಡತ್ತಾರ, ಈ ಕಡೆ ಬರ್ತಾರ ಅಂತೇಳಿ.
ಮನೆ ಹಿಡಿಯಬೇಕಂತ ನಿತ್ತದಾರಿ ಅವ್ರು.
ಮಾಲ್ ಬಿಡ್ರಿ ಬರ್ರಿ, ಹೋಗೋಣ ಬರ್ರಿ, ಹೋಗೋಣ ಬರ್ರಿ.
ಹಾ ಎಷ್ಟ್ ಲಾಗ್ ಬಿಡ್ರಿ ಅತ್ತ, ಲಾಗ್ ಬಿಟ್ರೆ ನಂದು ಉದ್ಯೋಗ ಬಂದಾರಿ, ಎಲ್ಲ ಬಂದಾಗದ್ರಿ.
ಅದನ್ನ
ಅಕ್ಕ
ಅಯ್ಯೋ, ನೀನ್ ಯಾರು?
ಇಂತೂ ಕನಸಿನ ದೂದ್ ಸಾಗರ್ ನೋಡಾಕತಿ, ಏನ್ ಅನ್ಸಾಕತೈತಿ?
ರಿಸ್ಕ್ ತಗೊಂಡದು
ಇಲ್ಲ ಹೋಗಪ್ಪ, ಇನ್ನ ಹೋಗ್ಬೇಕು ಗಪ್, ಇನ್ನ ಭಾಳ ಐತಿ. ಅಲ್ಲಿ ಮುಂದೆ ಪೊಲೀಸ್ ನಿಂತಾರ ಗಪ್, ಇನ್ನ ಭಾಳ ಐತಿ.
ಹಾ ಪೊಲೀಸರ ಮಾತ್ರ ಕಣ್ಣಾಗ ಹಿಡ್ದಾರಿ, ಏನಾಕತಿ?
ನಮ್ಮನ್ನ ನಿನ್ನೆ ಹಿಡ್ಕೊಂಡ್ ಸಿಗಾತಿ ಅವ್ರ ಕೈಯಾಗ.
ಹಾ
ನಿನ್ನೆ ಅವ್ರ ಕೈಯಾಗ ಸಿಕ್ ವಾಪಸ್ ಹೋದ್ವು, ಗೋವಾದಾಗ ಸ್ಟೇ ಮಾಡಿದ್ವು.
ಹಾ ಹಾ
ಇವತ್ತು ಬಂದೆವು, ಇವತ್ತು ಎರಡು ಮೂರು ತಾಸು ಅವ್ರ ಕಣ್ಣು ಮುಂದೆ ನಿಂತಿದ್ದೆವು.
ಹಾ
ಅಲ್ಲಿ ಫೋನ್ ಹೆಚ್ಚು ಹೆಚ್ಚು ಅವ್ರು ಹೇಳ್ಯಾರ ಇಲ್ಲಿ ಇವ್ರು ಬರ್ತಾರತ್ತಂದು.
ಬಟ್ ಗೈಸ್ ಏನ್ ಬೇಕಾದ ಅಲ್ಲಿ ನೋಡೇ ಬರೋದು ರೀ ದೂದ್ ಸಾಗರ್. ದೂದ್ ಸಾಗರ್ ನೋಡಾಕ್ ಹೊಂಟಿ, ಕ್ಯೂರಿಯಾಸಿಟಿ ಐತಿಲ್ಲ
ಮಲ್ ನೋಡ್ತೀನಿ ನಾ, ನೋಡಿನ ಕನ್ಫರ್ಮ್ ಮಾಡ್ತೀನಿ ನೋಡಿ. ಇವತ್ತ
ಆಗ ಒಟ್ಟ ವಿಶ್ವಾಸ ಇಲ್ಲತ್ತೇನ?
ವಿಶ್ವಾಸ ಇಲ್ಲ, ಮೂರ್ ಸತಿಲ್ಲ, ಈಗೂ ನಂಬಿಕೆನೇ ಇಲ್ಲ.
ಹಾ
ಆಟ ಬಂದು ನೋಡುದೇ ಏ ನೋಡುದೇ, ಅದೇನು ಬೇಕಾದಲ್ಲಿ ನೋಡುದೇ.
ನೋಡ್ತೀರಿ ಇಲ್ಲ ಮೊದಲು ಅದನ್ನ ಹೇಳ್ರಿ. ನಂಗೆ ದೂದ್ ಸಾಗರ್ ಮುಂದೆ ಹೋಗಿ ನಿಂತು ನೋಡುತನ ದೂದ್ ಸಾಗರ್ ನೋಡೇ ನಿಂತು ನಾ ಹೇಳಂಗೆ ಇಲ್ರಿ. ಎಲ್ಲ ಮಸ್ತ್ ವ್ಯೂ ಐತಿ ನೋಡ್ರಿ ಇಲ್ಲಿ ಈ ಥರ. ಇದನ್ನೆಲ್ಲ ಶೂಟ್ ಮಾಡಬೇಡ ಅನ್ನತ್ತಾರ ಖರೆ, ಇದನ್ನ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಇಲ್ಲಿ ಯಾಕೆ ಬರುತ್ತ?
ನಮ್ಮ ಯೂಟ್ಯೂಬರ್ ಅನ್ನ
ನಡ್ರಿ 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 ಮತ್ತೆ
आओ जाओ उधर जाओ, बाद में बाद में रेलवे एम्प्लॉय, वो रेलवे एम्प्लॉय काम करने के लिए जाता है।
ಫಾರೆಸ್ಟ್.
हाँ।
ಗೈಸ್ ನಾವು ಕೇಳಂತಲೇ ಅವರೆಲ್ಲ ಎಂಪ್ಲಾಯ್ ಅಂತ ಹೇಳ್ತಾರೆ, ಎಂಪ್ಲಾಯ್ ಅಂತ ಹೇಳ್ತಾರೆ, ರೈಲ್ವೆ ಎಂಪ್ಲಾಯ್ ಅಂತ ಅವರೆಲ್ಲ.
ಎಲ್ಲಿ I D ಕೇಳ್ಯಾರು ಏನಿಲ್ಲ.
ದೂದ್ ಸಾಗರ್ ಸಲುವಾಗಿ ನಾ ಸಾಕಾಗೋತ್ರಿ, ಅವ್ನವ್ನು ಬಿಡಂಗಿಲ್ಲ, ಅದಿಲ್ಲ ಇದಿಲ್ಲ. ಆದ್ರೂ ಗೈಸ್ ಟೂರಿಸಮ್ ಕಡಿಮೆ ಇಲ್ರಿ. ಮತ್ತೆ ನೋಡ್ರಿ ಇಲ್ಲಿ ಹೆಂಗೈತಿ ಮಂದಿ. ಇಲ್ಲ ಇವ್ರ ಇವ್ರ ಇಲ್ಲ ಇವ್ರ ಇಟ್ಟೆಲ್ಲ ಬಿಡಂಗಿಲ್ಲ ಮಾಡಂಗಿಲ್ಲ ಅಂದ್ರು ಇತ್ಲೆ ಮಂದಿ ನೋಡಿ ಇಲ್ಲಿ ಹೆಂಗೈತಿ.
ಬಾ ಏರಿಯಾ ಯಾವ ಏರಿಯಾ ಅದ ಬಂದ್ ಬೇರೆ.
ಅವು ಬಂದ್ ಬೇರೆ ಹತ್ತರಿಂದ ಹನ್ನೆರಡು ಜನ, ಹತ್ತು ಹನ್ನೆರಡು ಜನನು ಇಟ್ಟು ಆಸೆಯಿಂದ ಬಂದಾರಿ ದೂದ್ ಸಾಗರ್ ನೋಡ್ಬೇಕಂತೇಳಿ. ಬಟ್ ಪ್ರತಿಯೊಬ್ಬರಿಗೂ ತೊಂದರೆ ಆಗೈತಿ ಪಾಪ. ಎಟ್ ಇಷ್ಟಪಟ್ಟು ಬಂದಾರಂದ್ರೆ ದೂದ್ ಸಾಗರ್ ನೋಡ್ಲೇಬೇಕಂತ ಬಂದಾರ ಇಟ್ಟೆಲ್ಲ ತ್ರಾಸ ತಗೊಂಡು. ಇನ್ನು ಇನ್ನೇನಾದ್ರು ನಾವು ಟನಲ್ದಾಗ ನಡ್ಕೋತ ಹೋಗ್ಬೇಕು. ಈ ಟನಲ್ದಾಗ ಸ್ವಲ್ಪ ರಿಸ್ಕ್ ಐತ್ರಿ ಟ್ರೈನ್ ಅದು ಬಂದ್ರ. ಏನಿಲ್ರಿ ಗೈಸ್, ಇಲ್ಲಿ ಟನಲ್ ಇಟ್ಟಿರ್ತೈತಿ, ಸೈಡ್ ನಿಂತು ಬಿಡ್ದು ಟ್ರೈನ್ ಬಂದ್ರು ಕೂಡ.
ಈ ಟನಲ್ ಒಳಗ ನಾವೀಗ ನಡ್ಕೋತ ಹೋಗ್ಬೇಕ್ರಿ. ಅಬ್ಬಾ, ಈ ಜಾಗ ನೋಡ್ಬೇಕಂತ ಹೇಳಿ ಎರಡು ದಿನ ಆತ್ರಿ. ಪಡಬಾರ್ದ ಕಷ್ಟಗಳೆಲ್ಲ ಪಟ್ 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 ಈ ಜಾಗ ನೋಡಾಕ ಇಷ್ಟು ಕುತೂಹಲದಿಂದ ಬಂದೀವ್ರಿ. ಇನ್ನ ನೋಡುತನ ನೋಡ್ತೀವತ್ತ ಹೇಳಲ್ಲ. ಒಂದು ಟನಲ್ ಮುಕ್ತಾಯ ಆತ್ರಿ. ಈಗ ಇನ್ನೊಂದು ಅರ್ಧ ಕಿಲೋಮೀಟ್ರ್ ಐತ್ರಿ ಗೈಸ್. ಇಲ್ಲಿ ಹಿಡ್ದ ನಾವು ನಡ್ಕೋತ ಬಂದದ್ದು ಒಂದ ಟನಲ್ ಬಂದೀವಿ. ಅಲ್ಲಿ ನಮ್ಗೆ ಮೂರ್ನಾಲ್ಕು ಟನಲ್ ಐತ್ರಿಲ್ಲ ಗೈಸ್, ಟ್ರೈನ್ಯಾಗ ದಾಟಿವ್ ನಾವು. ಅಂದಾಗ ನಮ್ಮ ಬಾಳೆ ಚಲೋ ಆಗೈತ್ರಿ. ಸೊ ಇನ್ನೊಂದು ಅರ್ಧ ಕಿಲೋಮೀಟರ್ ಗೈಸ್, ಅಟ್ರಾಗ ಒಂದು ಅದ್ಭುತವಾದ ದೃಶ್ಯ ನಿಮ್ಮ ಮುಂದೆ ನಾನು ತಂದ್ ತಂದಿಡುತ್ತೇನೆ. ಸಾಗರ್ ಕಾಣಕತ್ತೈತ್ರಿ ಫೈನಲಿ ಗೈಸ್.
ಫೈನಲಿ
ಇಲ್ಲೇನೈತಿ, ನಾನು ಹಾಗ ನಮ್ಮ ವಿಡಿಯೋಸ್ ನೋಡೋರು ಸಿಕ್ಕಿರ್ರಿ. ತಳಗ್ ಹೋಗ್ಯಾರೇನ್ರಿ ದೂದ್ ಸಾಗರ್ ನೋಡಕತ್ ನಾ ಕೇಳೀನಿ. ತಳಗ್ ಹೋಗಿ ದೂದ್ ಸಾಗರ್ ವ್ಯೂ ನೋಡ್ರೇನ್ರಿ ಅಂತ ನಾ ಕೇಳ್ರಿ. ಅವ್ರ ಏನಂದ್ರೆ ಗೊತ್ತೇನ್ರಿ, ನೀವು ಹೇಳ್ತೀರಲ್ರಿ ವಿಡಿಯೋದಾಗ ತಳಗದು ಹೋಗಿ ರಿಸ್ಕ್ ತಗೋಕ್ ಹೋಗ್ಬೇಡ್ರಿ, ಸೊ ಪ್ರಕೃತಿ ಜೊತೆ ಭಾಳ ರಿಸ್ಕ್ ತಗೋಬೇಡ ಅಂತ ನಾ ಹೇಳ್ತಿರ್ತೀನಲ್ರಿ. ಆ ಥರ ನನಗ ವಾಪಸ್ ಅವ್ರು ಹೇಳಿ ಹೋದ್ರಿ ಗೈಸ್. ಭಾರಿ ಖುಷಿ ಅನಿಸ್ತ್ರಿ. ನಾ ಮಾತಾಡೋ ಪ್ರತಿಯೊಂದು ಮಾತನ್ನು ಅಷ್ಟು ಇಷ್ಟಪಟ್ಟು ನೋಡ್ತಾರ ಅಂತ ಹೇಳ್ರ ಖುಷಿ ಅನಿಸ್ತೈತ್ರಿ.
ಲೋಗ್ ಮಾಡಬೇಡ್ರಿ, ಇಲ್ಲೇ ಬಂದಿರಿ ನೋಡ್ಕೊಂಡು ಹೋಗ್ರಿ.
ಹಾಂ
ಎರಡು ಮಾತು ನೀವು ಲೋಗ್ ಮಾಡಿ ಶೇರ್ ಮಾಡ್ರಿ ಅಂದ್ರೆ ಹತ್ತು ಸಾವಿರ ಜನ ಬರ್ತಾರೆ ನಾಳೆಗೆ, ಗೊತ್ತಾಯ್ತು?
ಹಾಂ
ಅಂದ್ರೆ ಅಲೌಡ್ ಮಾಡ್ಯಾರ ಬಿಡಾಕ ಬಿಟ್ಟಾರ ಇದಾಗ್ತದೆ.
ಓಕೆ.
ಅದಕ್ಕಾಗಿ ಜಸ್ಟ್ ನೋಡ್ರಿ, ಲೈಕ್ ಮಾಡ್ರಿ, ಫೋಟೋ ಹೊಡ್ಕೊಂಡು ಸುಮ್ಮನೆ ಸಿಂಗಲ್ ಪಿಕ್ ತಗೊಂಡು ಹೋಗ್ರಿ, ಮತ್ತೆ ಇದು ಮಾಡ್ರಿ.
Thanks sir.
ಅವಳೋತ ಜಾಗವೆಲ್ಲ ಚಿಗುರಿ ಮೆಲ್ಲ ಮೆಲ್ಲ, ಕೋಗಿಲೆ ಗಾನವೆಲ್ಲ ಚಿಮ್ಮುತ್ತಿದೆ ಮೆಲ್ಲ. ಅವಳೋತ ಜಾಗವೆಲ್ಲ ಚಿಗುರಿ ಮೆಲ್ಲ ಮೆಲ್ಲ, ಕೋಗಿಲೆ ಗಾನವೆಲ್ಲ ಚಿಮ್ಮುತ್ತಿದೆ. ರಾಧೆ ರಾಧೆ.
ನೋಡ್ರಿ ಗೈಸ್, ಇಲ್ಲಿ ಎಲ್ಲ ಜನ ಜಾತ್ರೆ ಕುಡೈತಿ, ಅವ್ರನ್ನ ಬಿಡಲ್ಲ ಇವ್ರು ಬಿಡಲ್ಲ ಅಂತ ಹೇಳ್ತಾರ, ಬಟ್ ಜಾತ್ರೆನೇ ಐತಿ ಇಲ್ಲಿ. ಹಂಗೈತಿ ದೂದ್ ಸಾಗರ ಒಲ್ಲ ಮಸ್ತ್ ಮಜಾ ಐತ್ರಿ.
ಜಾತ್ರೆ ಫುಲ್
ಈ ಚಸ್ಮಾಕ ವೈಪರ್ ಹಾಕ್ಸೋಬೇಕಾಗೈತಿ.
ಬೆಸ್ಟ್. ಬರ್ಬೇಕಂದ್ರೆ ಸೋಮವಾರ ದಿನ ಬರ್ಬೇಕಿಲ್ಲ, ಬಾರಿ ಬೆಸ್ಟ್.
ಹಾ, ವೀಕೆಂಡ್ ವೀಕೆಂಡ್ ವೀಕೆಂಡಿಗೆ ಬರಾಕ ಹೋಗ್ಬೇಡ್ರಿ, ವೀಕ್ ಡೇಸ್ ಬರ್ರಿ, ಭಾರಿ ಇರ್ತೈತಿ.
ವೀಕೆಂಡ್ ಬರ್ಬೇಡ್ರಿ, ವೀಕೆಂಡ್
ಸಾಹಸ ಹರ ಸಾಹಸ ಪಟ್ಟು ಬಂದಿದ್ದೀವಿ ಮರ.
ಫೈನಲಿ
ಅಯ್ಯಪ್ಪ, ಬರ್ತಿಲ್ಲ ಮಾಡ್ಕೊಂಡಿಲ್ಲ, ಬರಂಗಿಲ್ಲ ಮಾಡ್ಕೊಂಡಿನಿ. ಕಡೆಗೆ ಬಂದೀವಿ. ಎಲ್ಲಾರ ನಮ್ಮ ಸೌಕಾರ
ಸಾವ್ಕಾರ ಆಶೀರ್ವಾದ ತೋರ್ಸ್ ಪಾಸ್ ಬಂದ ಇವ್ರ ಆಶೀರ್ವಾದ ನಾವು ಬರ್ಬೇಕಂದ್ರ.
ದೂದ್ ಸಾಗರವನ್ನ ನೋಡಿದೀವ್ರಿ. ಇಲ್ರಿ, ಅವ್ರ ಪೊಲೀಸರು ನನಗೊಂದ್ ಮಾತು ಕರೆದು ಏನಂದ್ರ ಗೊತ್ತೇನ್ರಿ, ನೀವು ಲಾಗ್ ಮಾಡಿ ಬಿಡ್ತೀರಿ, ನಿಮ್ಮನ್ನ ನೋಡಿ ನೂರ್ ಮಂದಿ ಬರ್ತೈತಿ ಇಲ್ಲಿ ಅಂತಂದ್ರಿ.
ಲೋಗ್ ಮಾಡಿ ಶೇರ್ ಮಾಡ್ರಿ ಅಂದ್ರೆ ಹತ್ತು ಸಾವಿರ ಜನ ಬರ್ತಾರೆ ನಾಳೆಗೆ, ಗೊತ್ತಾಯ್ತು?
ಹಾ
ಅಂದ್ರೆ ಅಲೌಡ್ ಮಾಡ್ಯಾರ ಬಿಡಾಕ ಬಿಟ್ಟಾರ ಇದಾಗ್ತದೆ.
ಓಕೆ. ಇದನ್ನ ಬಿಟ್ಟು ಜೋಗಕ್ಕರೆ ಹೋಗ್ರಿ, ಅಲ್ಲಿ ಒಂದು ತೇನೇರಿ ಸಿಗ್ತೈತಿ ನಿಮಗೆ ತಿನ್ನಾಕ. ಇಲ್ಲಿ ಒಂದು ಬಾಟಲ್ ನೀರ್ ಸಿಗಲ್ಲ, ಎದಕ್ ಬಂದರಿ ಅಂತ ಕೇಳತ್ತಾರ್ರಿ ಅವ್ರು ನಮಗೆ. ನೀರ್ ಮೀನ್ಸ್ ಬಿಟ್ ಬಿಸ್ಲೆರಿ ವಾಟರ್ ರೀ, ಮತ್ತೆ ಎಲ್ಲರ ನೀರ್ ಇಲ್ಲ ಫಾಲ್ಸ್ ಐತಲ್ಲ ಹೋಗಿ ಕುಡಿ ಅಂತ ಅನ್ಬೇಡ್ರಿ. ಮತ್ತೆ ನನ್ನ ಕೈಯಾಗ ಸ್ಟಿಕ್ ನೋಡೈತ್ಲೆ ಇವ್ರ, ನಾ ಬಡಿಗೆ ಮಾಡಿ ಪೊಲೀಸ್ರ ಇವ್ರ ನಿಂತಾರ್ರಿ. ತಡೀರಿ ಪಾಪ, ಇವ್ರದ್ದು ಏನು ಕೇಳೋಣ್ರಿ ಕಷ್ಟ, ನಾವು ಏನೋ ಸಿಕ್ಕಾಪಟ್ಟೆ ದೂರ ಹೋಗ್ಬೇಕು. ಏ ಹೋರಿ ಬೈ, ನಡಿತೈತಿ. ಏಕೆ ಅದಾರನ? ಹಾ ಬಿಡ್ತಾರ, ನಾವು ಹೋಗಿ ಒಂದು ಹತ್ತು ನಿಮಿಷ ದೂರಿಂದ ಮಾಡೋದು ಹೇಳಿ ನೋಡ್ಕೊಂಡ್ ಬಂದ್ಬಿಡ್ರಿ. ಹಾ, ನಾವು ಆ ಕಡೆ ಹಿಡ್ದ ಬಂದೀವಿ ಈಗ, ಆ ಸೈಡ್ ಹಿಡ್ದ. ನಾವು ಆ ಕಡೆ ಸೈಡಿಂದ ಬಂದೀವಿ ಅಣ್ಣ, ನಾವು ಈ ಕಡೆ ಹೋಗ್ಬೇಕು, ನೀವು ಹೋಗಿ ನೋಡ್ಕೊಂಡ್ ಬಂದ್ಬಿಡ್ರಿ.
ಹಿಂಗೆ ಹೋಗ್ಬಿಡೋದಾ?
ಹಾ ಅದಾರನ ಏನು ನಾಲ್ ಏನು ಹಾಂ, ನಾವು ಆ ಕಡೆಯಿಂದ ಬಂದೇವಣ್ಣ, ಈಗ ಕೋಲಮ್ ಹೋಗ್ಬೇಕು.
ಕೋಲಂ ಈ ಕಡೆಗೆ, ಈ ಕಡೆ ಕೋಲಂ, ಆ ಕಡೆಗೆ ಇದು.
ಏ ಕೋಲಮ್ ಅಂತ ನೋಡಿ ಯಾವ್ದು ಈ ಕಡೆ ಕೋಲಂ ಕೋಲಂ ಈ ಕಡೆ ಅಣ್ಣ.
ನಾವು ಹೋಗವ ಬಾರಲ್ಲ.
ಹೋಗೇಣ ಹೋಗೋಣ, ಟೈಮ್ ವೇಸ್ಟ್ ಮಾಡಬೇಡ, ಹೋರಿ. ಹಾಂ ಹೋರಿ ಹೋರಿ.
ಬೇಗ ಹೋಗಿ ಅವ್ರು ಇಲ್ಲಾಂದ್ರೆ ಬಿಡಲ್ಲ ಆಮೇಲೆ.
ಹಾಂ ಬೇಗ ಹೋಗ್ಯಾನ.
ಅಲ್ಲಿ ಅದ್ರ ಸಲ ನಾವು ಬಂದಿಲ್ಲ, ಬರ್ತಿದ್ದಿಲ್ಲ. ಬೇಗ ಹೋಗಿ ಯಾರು
ಇದು ಹದಿನಾಲ್ಕನೇ ಟನಲ್ ರೀ. ಎಷ್ಟರ ಟನಲ್ ಅದಾವ ಅಂಬಲ್ಲ, ಹದಿನಾಲ್ಕನೇದು ರೀ ಇದು ಟನಲ್ ನಂಬರ್ ಫೋರ್ಟೀನ್. ಸೊ ಎಷ್ಟು ಟನಲ್ ಅದಾವ ಏನೋ ಗೊತ್ತಿಲ್ಲ, ಹಂಗೆ ಹೋಗೋದ್ರಿ ಗೈಸ್. ಬಟ್ ಏನೈತಿ ದೂದ್ ಸಾಗರ್ ನೋಡಕ್ ಮಾತ್ರ ಏನೈತಿ ಈ ಥರ ಎಕ್ಸ್ಪೀರಿಯನ್ಸ್ ಆಕತಿ, ಭಾರಿ ಇರ್ತೈತಿ. ಈ ಥರ ನಡ್ಕೋತ ಹೊಂಡನಿ ಜೆಸಿ ಬರೋದೈತಿ ನೋಡ್ರಿ, ಲೈಟ್ ಹಚ್ಕೊಂಡು ಯಾವ ಥರ ಕರೆಂಟ್ ಅದು ಜಗ.
ಯಾವ್ದೋ ಬ್ಯಾರೆ ಟೇಸ್ಟ್
ಅರ್ಧ ಅದೀಗ ನೋಡ್ರಿ ಹಾಲತ್ತ ಚೇಂಜ್ ಆಗ್ಯಾವ. ನಾ ವಿಡಿಯೋನ ಮಾಡೋದು ಮರ್ತಾನೆ, ಯಾಕೆ ಹೇಳು? ಸಣ್ಣ ಕಿಸ್ ಮೀ ವಿಡಿಯೋ ಮಾಡೋದು ಮರ್ತು ಬಿಟ್ಟೇನ್ರಿ ನಾ. ಯಾಕಂದ್ರ ಭಾಳ ಕೆಟ್ಟ ಐತ್ರಿ ಗೈಸ್ ಟ್ರೆಕ್ಕಿಂಗ್ ಅನ್ನೋದು. ಏನೈತಿ ಗೊತ್ತೇನ್ರಿ? ಏನೂ ಇಲ್ರಿ, ನುಸ್ತಾ ಈ ರೈಲ್ವೆ ಟ್ರ್ಯಾಕ್ ಮೇಲೆ ನಡ್ಕೊಂಡು ಹೋಗೋದೈತಿ. ನಡ್ಕೊಂಡು ಹೊಂಟಿವಿ ಹೊಂಟಿವಿ ಹೊಂಟಿವಿ. ಹಾ ಬತ್ತ
ಹೋಗದ ಹೋಗದ ಹೋಗದ.
ಇದೇನ್ರಿ ಕಲ್ಲ ಕಟ್ಟಿ ಕಟ್ಟಿ ಮುಳ್ಳ ಮೊರಿ ಮೊರಿ.
ನೋಡುವ ಎಷ್ಟ್ ನೀಚದಿಯ ಅಕ್ಷಯ.
ಏನ್ ನಿಮ್ ಸರ್, ಏನ್ ನಿಮ್ ಸ್ಮೈಲು?
ಆಮಿ ಕೊಳ್ಳಿ ಕಟ್ತೀನಿ ತಡಿ,
ಫಸ್ಟ್ ನೀ ಕಟ್ಕೊ ಮತ್ತೆ.
ರಾಖಿ ಕಟ್ತೀನಿ ಬಾ.
ರಾಕಿ
ರಾಖಿ ಕಟ್ಟಾಗ ರಾಖಿ ಕಟ್ಟ.
ಇದೇನು ಪಾಗ್ ಗೈಸ್, ಕಾಡಿನಲ್ಲಿ ಅರಳಿದ ಪ್ರತಿಭೆಗಳು.
ನಾವು ಅಲ್ಲಿ ಗಿಫ್ಟ್ ಏನು ಕೊಡ್ತೀನಿ ಎಕ್ಸ್ಪೆಕ್ಟೇಷನ್ ಕೊಡ್ಬೇಡ.
ತಂಗಿಯರೈ ಬಂದ.
ನಾ ಗಿಫ್ಟ್ ಏನೇ ಇಲ್ಲಿಂದ ನುಗ್ಗಿಸಿ ಬಿಡುದು ದೊಡ್ಡ ಗಿಫ್ಟ್.
ಗಿಫ್ಟ್ ಏನ್ ಕೊಡ್ತಿ? ಓ ಗೈಸ್, ಒಂದ್ ತಾಸ ಆಯ್ತು ಇವ್ರು ಅವನು ಹೋಗತೈತಿ ಹೋಗ್ತೈತಿ ಹೋಗ್ತೈತಿ ಬರ ಮುಗಿಯವಾತ.
ಅದ್ರ ಅವ್ವ ಅಪ್ಪ ಎಲ್ಲಿರುತ್ತೆ ಆಮೇಲೆ ಅವ್ವ ಅಪ್ಪ ಅಂತ.
ನೋಡ್ ನಾ ಎಷ್ಟ್ ಈಸಿಯಾಗಿ ಮಸ್ತ್ ಲಘು ಬಿಚ್ಕೊಂಡ್ಬಿಟ್ಟೆ.
ಗೈಸ್ ರಾಕಿ ರಾಕಿ ಊಚ್ ಹಿಂಗ್ ತೆಗಿಸ್ತಾನ್ರಿ ಎಸ್ ಪಿ ಸಾಂಗ್ಲಿ ಏನಾಗ್ಯ ನೀವು.
ಅದೆಲ್ಲ ಬೀಸಿತ್ತು ಬಿಡ, ಹಿಮ್ಮತ್ತ ಇಲ್ಲ.
ಟನ್ ಟನ್ ಟಳ ಡಡನ್ ಟನ್ ಟನ್.
ತಿರುಗಿ ತಿರುಗಿ ನೀರ
ಬಿಡ ಬಿಡ ಬಿಡ, ಹಿಡ್ದಿತ್ತ.
ಏ ಬಿಡ್ರಿ ಬಿಡ್ರಿ.
ಅಕ್ಷಯ ಅಕ್ಷಯ
ನೀನ್ ಕಟ್ಟಿದ ರಾಕಿಗೆ ನೀನೇ ಎಷ್ಟೊಂದು ಹೋದ.
ಬೆಲೆನೇ ಇಲ್ಲ ರಾಖಿ ಕಟ್ಟಿದಕ್ಕ. ಅಯ್ಯೋ.
ಏ ದಾರ ಹೋಗಿ ಬರ್ತದ, ನಮ್ಮ ಬ್ಯಾಂಗ್ಲಿ ಕಟ್ಟಿಬಿಡ್ತಿದ್ದೆ ದೊಡ್ಡ.
ಫೈನಲಿ ಫೈನಲಿ ಇಲ್ಲಿ ರೈಲ್ವೆ ಸ್ಟೇಷನ್ಗೆ ಬಂದು ಕೂತೀವ್ರಿ. ವಾಚ್ ಮಾಡತ್ತಿ ಇಲ್ಲಿ ಬರಾತಾರ ನೋಡ್ರಿ ಇವ್ರು.
ಹೋಗತ್ ಕಾಣ್ತಾರೆ.
ಹಾ
ಇಪ್ಪತ್ತು ಕಿಲೋಮೀಟರ್ ಬಂದ್ವಿ, ಇಪ್ಪತ್ತು ಕಿಲೋಮೀಟರ್
ಗೈಸ್, ಅಲ್ಲೊಂದು ಮೂರ್ನಾಲ್ಕು ಜಾಂಬೀಸ್ ಗತೆ, ಇಲ್ಲೊಂದು ಇಬ್ರು ಜಾಂಬೀಸ್ ಗತೆ ಹೆಂಗೆ ಬರತ್ತಾರ ನೋಡ್ರಿ.
ಕರ್ನಾಟಕದಿಂದ ಗೋವಾಕ್ ಬಂದೀವಿ ನಾವು. ಕರ್ನಾಟಕದಿಂದ ಗೋವಾಕ್, ಕರ್ನಾಟಕದಿಂದ ಗೋವಾಕ್ ಬಂದೀವಿ.
ಹಾ ಗೈಸ್, ಅರ್ಧ ಹನ್ನೆರಡು ಆಗೈತ್ರಿ ಈಗ ಹೇಳ್ಬೇಕಂದ್ರೆ. ಯಪ್ಪ, ಟ್ರೆಕ್ಕಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಐತಿ. ನಡಿಯೋ ಸಾಹೇಬ. ಏನು
ಏ.
ಗೈಸ್, ಇದು ಬಂದ್ ಮಾಡಾಕತ್ತಾರ ಬೇರೆ ತಲೆ ಕೆಡ್ಸ್ಕೊ, ಅಲ್ಲಿ ಹಿಂಗೆ ಬಗ್ಗೇರಿ ಹೋಗವನ. Hi guys, hi bro.
ಗೈಸ್ ಕಿರಿಕಿರಿ ಇದ್ದಿದೆ ರೀ, ಮಾತಾಡಕ್ಕೆ ಶಕ್ತಿ ಇಲ್ಲ. ಸೊ ಗೈಸ್ ಹದಿನೈದು ಕಿಲೋಮೀಟ್ರ್ ನಡೆದಿದ್ದು ತ್ರಾಸ ಐತಲ್ಲ.
ಇಪ್ಪತ್ತು ಇಪ್ಪತ್ತು ವಾಚ್ ಐತಿ, ವಾಚ್ನ ಹಾಕಿನ್ನೆ.
ಹಾಂ ಇಪ್ಪತ್ತ ಯಾರು ಹೇಳ್ತಾರ? ಹಾಂ ಗೈಸ್ ವಾಚ್ನಾಗ ಇಪ್ಪತ್ತು ವರ್ಷ ಆತತಿ
ಹತ್ತೊಂಬತ್ತು ಕಿಲೋಮೀಟ್ರ್ ಹತ್ತೊಂಬತ್ತು ಕಿಲೋಮೀಟ್ರ್ ಮ್ಯಾಲಾಗಿದೆ.
ಗೈಸ್, ಹತ್ತೊಂಬತ್ತು ಕಿಲೋಮೀಟ್ರ್ ಮ್ಯಾಗ ಐತ್ರಿ.
ಅವ ಹೇಳ್ದಂಗೆ ಕೇಳಿ ಅಭಿಷೇಕ್ ಅಭಿಷೇಕ್ ಏನು ಮಾಡ್ಯಾನ ಗೊತ್ತಾ?
ನಡ್ಕೋತ ಮಂದಿ ತ್ರಾಸ ಹೇಳಿ ದೇವ್ರ ಬೇಟಿಗಾನ ಒಟ.
ಬೇಕತ್ತೇಳಿ ಹನ್ನೆರಡು ಹದಿನಾಲ್ಕು ಕಿಲೋಮೀಟ್ರ್ ಹೇಳ ನಾವು.
ಹಾಂ
ನೀವೆಲ್ಲ ಗಾಬರಿ, ಹದಿನೆಂಟು ಕಿಲೋಮೀಟ್ರ್ ಮ್ಯಾಪ್ದಾಗ ತೋರ್ಸೈತೆ ಅದು.
ಹಗ
ಗಾಬರಿ ಹಾಕಿರಿ ಬಾ ಅಂತೇಳಿ ಹನ್ನೆರಡು ಕಿಲೋಮೀಟ್ರ್ ಹೇಳ್ಯಾನ. ನಾವು ಕೇಳ್ಬೇಕಾದ
guys finally Secret reveal ರೀ, ಇಪ್ಪತ್ತು ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡಿ ಬಂದುಬಿಟ್ಟಿವ್ರಿ.
secret reveal.
ಒಬ್ಬ ಫ್ರೆಂಡ್ ಏನೋ ಏನೇನೋ ಕತೆಗಳು ಹೇಳಿ ನನ್ನ ಮನ್ಸು ಕೆಡ್ಸಿ ನನಗೊಂದು ಮಾತು ಹೇಳ್ದೆ ನೀನು ಒಬ್ನೇ ಹೋಗಿದೀಯಲ್ಲ, ಇದೇನಾ ನೀನು ಫ್ರೆಂಡ್ಶಿಪ್ ಕೂಡ? ಇದು ಅದು ಆಮೇಲೆ ಅದು.